ಹಾಯ್ ಎಲ್ಲರಿಗೂ, Smaya kalike ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಇದೇ ಭಾನುವಾರ ಶ್ರೀರಾಮನವಮಿ ಹಬ್ಬನ ಆಚರಣೆ ಮಾಡ್ತಾ ಇದ್ದೀವಿ. ಯಾವ ರೀತಿ ಪೂಜೆಗಳನ್ನು ಮಾಡ್ಕೋಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಚೈತ್ರ ಮಾಸದ ಶುಕ್ಲ ಪಕ್ಷದ ಒಂಬತ್ತನೇ ದಿನ ಶ್ರೀರಾಮನ ಜನ್ಮ ದಿನೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ವಿಷ್ಣುವಿನ ಏಳನೇ ಅವತಾರವಾದ ಶ್ರೀರಾಮನ ಜನ್ಮದಿನವನ್ನು ಇದೇ ಭಾನುವಾರ ಆರನೇ ತಾರೀಕು ಆಚರಣೆ ಮಾಡ್ತಾ ಇದ್ದೀವಿ. ನಾನು ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ಮನೆಯಲ್ಲಿ ಯಾವ ರೀತಿ ಪೂಜೆಗಳನ್ನ ಮಾಡ್ಕೋಬೋದು ಅಂತಲೂ ತಿಳಿಸಿದ್ದೀನಿ. ಆ ರೀತಿ ಬೇಕಾದರೂ ಮಾಡ್ಕೋಬೋದು, ಇಲ್ಲ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಲ್ಲ ಈ ಥರನೂ ಕೂಡ ನೀವು ಮನೆಯಲ್ಲಿ ಪೂಜೆನ ಮಾಡ್ಕೋಬೋದು. ಎರಡೂ ಕೂಡ ಸರಳವಾದ ಪೂಜಾ ವಿಧಾನನೇ. ನಿಮಗೆ ಯಾವುದು ಈಸಿ ಅನಿಸುತ್ತೋ ಅದನ್ನು ನೀವು ಮಾಡ್ಕೋಬೋದು. ಹಾಗೆ ನಾನು ಹಿಂದಿನ ವಿಡಿಯೋದಲ್ಲಿ ನಾಳೆ ಶನಿವಾರ ಯಾವ್ಯಾವುದನ್ನು ಪದಾರ್ಥಗಳನ್ನು ತೊಗೊಂಡೋಗ್ಬಿಟ್ಟು ದೇವಸ್ಥಾನಕ್ಕೆ ಸೇವೆಯನ್ನು ಸಲ್ಲಿಸ್ಬೋದು ಅಂತಲೂ ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋನ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲಿ ಚೆಕ್ ಮಾಡಿ ನೋಡಿ. ನಾಳೆ ಯಾವುದೇ ಕಾರಣಕ್ಕೂ ತಪ್ಪದೆ ದೇವಸ್ಥಾನಕ್ಕೆ ಆ ಪದಾರ್ಥಗಳನ್ನು ತೊಗೊಂಡೋಗಿ ಕೊಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಕೈಯಲ್ಲಿ ಎಷ್ಟು ಆಗುತ್ತೋ ಅಷ್ಟನ್ನೇ ಕೊಡಿ. ಇಷ್ಟೇ ಕೊಡಬೇಕು ಅಷ್ಟೇ ಕೊಡಬೇಕು, ಇಲ್ಲ ಕೆ ಜಿಗಟ್ಟಲೆ ಕೊಡಬೇಕು ಅಂತ ಏನೂ ಇಲ್ಲ. ನಮ್ಮ ಥರ ನೂರಾರು ಭಕ್ತಾದಿಗಳು ಸೇವೆನ ಸಲ್ಲಿಸ್ತಾ ಇರ್ತಾರೆ, ಅದರಲ್ಲಿ ನಮ್ಮದು ಒಂದು ಸೇವೆ ಅಂತ ಅಷ್ಟೇ ನನ್ನ ಉದ್ದೇಶ. ತಪ್ಪದೆ ನಾಳೆ ಶನಿವಾರ ತಲೆಗೆ ಸ್ನಾನ ಮಾಡ್ಕೊಂಬಿಟ್ಟು ದೇವಸ್ಥಾನಕ್ಕೆ ಆ ಪದಾರ್ಥಗಳನ್ನು ತೊಗೊಂಡೋಗಿ ಕೊಡೋದನ್ನು ಮಾತ್ರ ಮರಿಬೇಡಿ. ನಾಳೆ ಹೆಂಗಿದ್ರೂ ಕೂಡ ಆಂಜನೇಯನ ವಾರ, ತುಂಬಾ ಒಳ್ಳೆಯ ದಿನ ಕೂಡ. ನಾಳೆ ಶನಿವಾರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನಿಮ್ಮ ಕೈಲಿ ಎಷ್ಟು ಆಗುತ್ತೋ ಅಷ್ಟು, ಅಂದರೆ ಒಂದು ಕಾಲು ಕೆ ಜಿ ಆದ್ರೂ ಪರವಾಗಿಲ್ಲ, ಬೆಲ್ಲನೋ ಹೆಸರು ಬೇಳೆನೋ, ಇಲ್ಲಾಂದರೆ ತೆಂಗಿನಕಾಯಿನೋ, ಇಲ್ಲಾಂದರೆ ಹಾಲು, ಇಲ್ಲಾಂದರೆ ಮೊಸರು, ಈ ರೀತಿ ಪಾನಕ, ಮಜ್ಜಿಗೆ, ಕೋಸಂಬರಿಗೆ ಬೇಕಾಗುವಂಥ ಪದಾರ್ಥಗಳನ್ನು ನೀವು ಕೊಡ್ಬೋದು. ನಿಮ್ಮ ಶಕ್ತಿಗೆ ಅನುಸಾರ ನೀವು ಪದಾರ್ಥಗಳನ್ನು ತೊಗೊಂಡೋಗ್ಬಿಟ್ಟು ದೇವಸ್ಥಾನಕ್ಕೆ ಕೊಡ್ಬೋದು. ಇಲ್ಲ ಮಠಗಳಲ್ಲೂ ಮಾಡ್ತಾರೆ, ಅಲ್ಲೂ ಕೂಡ ಕೊಡ್ಬೋದು. ಇಲ್ಲ ರೋಡ್ ರೋಡ್ನಲ್ಲಿ, ಇಲ್ಲಾಂದರೆ ಗಲ್ಲಿ ಗಲ್ಲಿನಲ್ಲೂ ಕೂಡ ಟೆಂಟ್ಗಳನ್ನ ಹಾಕ್ಕೊಂಡಿರ್ತಾರೆ ಪ್ರಸಾದ ಮಾಡೋದಕ್ಕೋಸ್ಕರ, ಅಲ್ಲೂ ಕೂಡ ಹೋಗಿ ಕೊಡ್ಬೋದು. ಎಲ್ಲೋ ಒಂದು ಕಡೆ ನಮ್ಮದೊಂದು ಸೇವೆ ಸಲ್ಲಿಸಬೇಕು ಅಷ್ಟೇ, ಆ ಉದ್ದೇಶ ಇಟ್ಕೊಂಡ್ಬಿಟ್ಟು ನಾವು ಮಾಡಿದ್ರೆ ಸಾಕು. ಇನ್ನು ಪೂಜೆಗೆ ಶುಭ ಮುಹೂರ್ತ ಅಂತ ಅಂದರೆ ಮಧ್ಯಾಹ್ನದ ಮುಹೂರ್ತ, ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಒಂದು ಗಂಟೆ ಮೂವತ್ತು ನಿಮಿಷದವರೆಗೂ ಒಳ್ಳೆಯ ಮುಹೂರ್ತ ಇದೆ. ಆ ಸಮಯದಲ್ಲಿ ನಾವು ಪೂಜೆನ ಮಾಡ್ಕೋಬೋದು. ಹಾಗೆ ಮಧ್ಯಾಹ್ನದ ಅಭಿಜಿತ್ ಮುಹೂರ್ತ ಅಂದರೆ ಹನ್ನೆರಡು ಗಂಟೆಯಿಂದ ಹನ್ನೆರಡು ಗಂಟೆ ಐವತ್ತು ನಿಮಿಷದವರೆಗೂ ಒಳ್ಳೆಯ ಶುಭ ಮುಹೂರ್ತ ಅಭಿಜಿತ್ ಮುಹೂರ್ತ ಇದೆ. ಈ ಸಮಯದಲ್ಲೂ ಕೂಡ ಪೂಜೆನ ಮಾಡ್ಕೋಬೋದು. ಇನ್ನು ಹಿಂದಿನ ದಿನ ಅಂದರೆ ನಾಳೆ ಶನಿವಾರನೇ ದೇವ್ರ ಮನೆನ ಕ್ಲೀನ್ ಮಾಡ್ಕೊಳ್ಳಿ, ಪೂಜೆಗೆ ಬೇಕಾಗಿರುವ ಪದಾರ್ಥಗಳನ್ನು ತಂದು ಇಟ್ಕೊಳ್ಳಿ. ನಂತರ ಭಾನುವಾರ ಬೆಳಗ್ಗೆ ಪೂಜೆ ತಯಾರಿ ಮಾಡ್ಕೊಳ್ಳೋದಕ್ಕೆ ನಿಮಗೆ ಈಸಿ ಆಗುತ್ತೆ.
ಸೂರ್ಯೋದಯಕ್ಕಿಂತ ಮುಂಚೆ ಎದ್ದು ಮನೆಯನ್ನೆಲ್ಲ ಗುಡಿಸಿ ಒರೆಸಿ ಬಾಗಿಲು ತೊಳೆದು ಹಬ್ಬದ ರಂಗೋಲಿನ ಹಾಕಿ ತಲೆಗೆ ಸ್ನಾನ ಮಾಡ್ಕೊಳ್ಳಿ. ಆದಷ್ಟು ಹಳದಿ ಬಣ್ಣದ ಬಟ್ಟೆನ ಹಾಕೊಳ್ಳಿ. ಈ ಪೂಜೆಗೆ ತುಳಸಿ ಅಂತೂ ಕಡ್ಡಾಯವಾಗಿ ಇರಲೇಬೇಕು. ಇನ್ನು ಶಕ್ತಿಗೆ ಅನುಸಾರ ನಿಮ್ಮ ಶಕ್ತಿ ಇದ್ದರೆ ತಾವರೆ ಹೂವು, ಮಲ್ಲಿಗೆ ಹೂವು ಇದನ್ನು ಕೂಡ ಉಪಯೋಗಿಸ್ಕೋಬೋದು. ಇನ್ನು ನಿಮ್ಮ ಮನೆಯಲ್ಲಿ ರಾಮನ ವಿಗ್ರಹ, ಕೃಷ್ಣನ ವಿಗ್ರಹ ಇಲ್ಲ ಲಕ್ಷ್ಮೀ ನಾರಾಯಣ ವಿಗ್ರಹ ಇದ್ದರೆ ಆ ದಿನ ಪಂಚಾಮೃತ ಅಭಿಷೇಕನ ಮಾಡ್ಕೊಳ್ಳಿ. ನಿಧಾನವಾಗಿ ಪೂಜೆಗೆ ಯಾವುದೇ ಥರ ಅರ್ಜೆಂಟ್ ಇಲ್ದಂಗೆ ಮಾಡ್ಕೋಬೋದು. ವಿಗ್ರಹ ಇಲ್ಲ ಅಂದರೂ ಕೂಡ ಬರೀ ಫೋಟೋಗಾದರೂ ಸರಿಯೇ ಪೂಜೆನ ಮಾಡ್ಕೋಬೋದು. ಅಭಿಷೇಕ ಮಾಡೋದೇನೂ ಬೇಕಾಗಿಲ್ಲ. ಅಥವಾ ದೇವಸ್ಥಾನ ಹತ್ತಿರದಲ್ಲಿದ್ದರೆ ಅಭಿಷೇಕಕ್ಕೆ ನೀವು ಹಾಲು ತೊಗೊಂಡೋಗಿ ಕೊಡ್ಬೋದು. ಅಂದರೆ ಬೆಳಗ್ಗೆ ಬೇಗನೆ ಹೋಗಿ ಕೊಡಬೇಕಾಗುತ್ತೆ. ಅಥವಾ ಹಿಂದಿನ ದಿನ ಅಭಿಷೇಕಕ್ಕೆ ನೀವು ಚೀಟಿನ ಬರೆಸ್ಬಿಟ್ಟು ದುಡ್ಡು ಕೊಟ್ಟು ಬಂದರೆ ಅವರೇ ನಿಮ್ಮ ಕುಟುಂಬದ ಸಮೇತವಾಗಿ ಅರ್ಚನೆ ಮಾಡಿ ಅಭಿಷೇಕವನ್ನು ಮಾಡ್ತಾರೆ. ಈ ರೀತಿ ಕೂಡ ಮಾಡ್ಕೋಬೋದು. ಅಥವಾ ಮನೆಯಲ್ಲೇ ವಿಗ್ರಹಕ್ಕೆ ನೀವು ಅಭಿಷೇಕವನ್ನು ಮಾಡ್ಕೋಬೋದು. ವಿಷ್ಣು, ಕೃಷ್ಣ, ರಾಮ, ನಾರಾಯಣ ಇವರೆಲ್ಲರೂ ಕೂಡ ಒಂದೇನೆ. ಇದೆಲ್ಲ ಆ ಭಗವಾನ್ ವಿಷ್ಣುವಿನ ಒಂದೊಂದು ಅವತಾರ. ಹಾಗೆ ಶ್ರೀರಾಮನ ಅವತಾರ ಕೂಡ ಭಗವಾನ್ ವಿಷ್ಣುವಿನ ಏಳನೇ ಅವತಾರ ಈ ಶ್ರೀರಾಮನ ಅವತಾರ. ಶ್ರೀರಾಮನವಮಿ ಹಬ್ಬದ ದಿನ ಉಪವಾಸ ಇರಬೇಕು ಅಂತ ಏನೂ ಇಲ್ಲ, ನಿಮ್ಮ ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ಇಲ್ಲ ಪೂಜೆ ಆಗೋವರೆಗೂ ಉಪವಾಸ ಇದ್ದರೂ ಸಾಕು, ಇರಲೇಬೇಕು ಪೂರ್ತಿ ದಿನ ಉಪವಾಸ ಅಂತ ಏನೂ ಇಲ್ಲ ಈ ಹಬ್ಬಕ್ಕೆ. ಪೂಜೆಗೆ ತುಳಸಿ, ಗೆಜ್ಜೆ ವಸ್ತ್ರ, ಅಕ್ಷತೆ, ತುಪ್ಪದ ಬತ್ತಿಗಳು, ಗಂಧ, ಕೇಸರಿ. ಈ ದಿನ ಶ್ರೀರಾಮನಿಗೆ ಗಂಧ ಕೇಸರಿಯಿಂದ ಅಲಂಕಾರ ಮಾಡ್ಕೊಳ್ಳಿ. ಆದಷ್ಟು ಮಧ್ಯಾಹ್ನದ ಒಳಗಡೆ ಪೂಜೆನ ಮುಗಿಸ್ಕೊಳ್ಳಿ. ಈ ದಿನ ನೈವೇದ್ಯಕ್ಕೆ ನಿಮಗೆ ಗೊತ್ತಿರೋ ಥರ ಪಾನಕ, ಮಜ್ಜಿಗೆ, ಕೋಸಂಬರಿ, ಸಿಹಿ ಪೊಂಗಲು ಇದಿಷ್ಟು ನೈವೇದ್ಯ. ನಾವೇನು ನೈವೇದ್ಯಕ್ಕೆ ಮಾಡಿರೋದು ಎಷ್ಟು ಮುಖ್ಯನೋ ಹಾಗೆ ಪ್ರಸಾದವಾಗಿ ಕೊಡೋದು ಕೂಡ ಅಷ್ಟೇ ಮುಖ್ಯ. ಇದು ನಮ್ಮ ಸಂಪ್ರದಾಯ ಕೂಡ. ಇನ್ನು ಅಭಿಷೇಕಕ್ಕೆ ಐದು ಪದಾರ್ಥಗಳನ್ನ ರೆಡಿ ಮಾಡಿಟ್ಕೊಳ್ಳಿ. ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ ಇದೆಲ್ಲ ಸಪ್ರೇಟಾಗಿ ಇಟ್ಕೊಂಡು ನೀವು ಅಭಿಷೇಕವನ್ನು ಮಾಡ್ಕೋಬೋದು. ಅಥವಾ ಒಂದೇ ಗ್ಲಾಸ್ನಲ್ಲಿ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಕೂಡ ನೀವು ಅಭಿಷೇಕವನ್ನು ಮಾಡ್ಕೋಬೋದು. ಪೂಜೆಗೆ ಎಲ್ಲ ರೀತಿ ಸಿದ್ಧತೆನ ಮಾಡ್ಕೊಳ್ಳಿ. ಲಕ್ಷ್ಮೀ ನಾರಾಯಣ ವಿಗ್ರಹ ಇಟ್ಟು ಅದ್ರ ಜೊತೆ ಗಣಪತಿ ವಿಗ್ರಹನೂ ಕೂಡ ಇಟ್ಬಿಟ್ಟು ಅಭಿಷೇಕವನ್ನು ಮಾಡ್ಕೊಳ್ಳಿ. ಅಭಿಷೇಕ ಆದಮೇಲೆ ಶುದ್ಧ ನೀರಿನಿಂದ ತೊಳೆದ್ಬಿಟ್ಟು ಆಮೇಲೆ ಶುಭ್ರವಾದ ವಸ್ತ್ರದಿಂದ ವಿಗ್ರಹನ ಒರೆಸ್ಕೊಂಡ್ಬಿಟ್ಟು ಗಂಧ ಕೇಸರಿನ ಹಚ್ಚಿ ಅರಿಶಿನ ಕುಂಕುಮ ಇಟ್ಟು ಒಂದು ಪೀಠದ ಮೇಲೆ ಪ್ರತಿಷ್ಠಾಪನೆ ಮಾಡಬೇಕು. ನೀವು ದೇವ್ರ ಮನೆಯಲ್ಲಿ ಎಲ್ಲಿ ಇಟ್ಬಿಟ್ಟು ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ರು ಅಲ್ಲಿ ಮೊದಲು ಅಷ್ಟದಳ ಪದ್ಮ ರಂಗೋಲಿ ಹಾಕಿ, ಇಲ್ಲ ಶಂಕು ಚಕ್ರ ರಂಗೋಲಿನ ಹಾಕಿ, ಅದ್ರ ಮೇಲೆ ಒಂದು ಪ್ಲೇಟ್ ಇಡಿ, ಇಲ್ಲ ಒಂದು ಹಳದಿ ವಸ್ತ್ರ ಹೊಸ್ದಾಗಿ ಆಗಿರಬೇಕು, ಅದ್ರ ಮೇಲೆ ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಬೇಕು. ಈಗ ವಿಗ್ರಹಕ್ಕೆ ಗೆಜ್ಜೆ ವಸ್ತ್ರನ ಹಾಕೊಳ್ಳಿ, ಗಣಪತಿಗೆ ಕೆಂಪು ಹೂವಿನಿಂದ ಅಲಂಕಾರ ಮಾಡ್ಕೊಳ್ಳಿ. ಇನ್ನು ಯಾವುದಾದ್ರೂ ಒಂದು ಒಡವೆನ ವಿಷ್ಣುವಿಗೆ ಹಾಕಿ, ಏಕೆಂದರೆ ವಿಷ್ಣು ಅಲಂಕಾರ ಪ್ರಿಯ, ಅದಕ್ಕೋಸ್ಕರ.
ಹಾಗೆ ದೇವರ ಮುಂದೆ ಎರಡು ತುಪ್ಪದ ದೀಪವನ್ನು ಹಚ್ಚಬೇಕು. ಹಾಗೆ ಪ್ರತಿದಿನದ ದೀಪನೂ ಕೂಡ ಹಚ್ಚಬೇಕು. ಮೊದಲು ನೀವು ದೀಪ ಹಚ್ಚಿ ಆಮೇಲೆ ಅಭಿಷೇಕವನ್ನು ನೀವು ಮಾಡ್ಕೋಬೇಕು. ದೇವರಿಗೆ ಅಲಂಕಾರ ಮುಗ್ದಿದ್ರೆ ಪೂಜೆನ ಪ್ರಾರಂಭಿಸಿ. ಮೊದಲು ಗಣಪತಿ ಮಂತ್ರನ ಹೇಳ್ಕೊಳ್ಳಿ. ಕೈಯಲ್ಲಿ ಹೂವು ಅಕ್ಷತೆನ ಇಟ್ಕೊಂಡು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಈ ದಿನ ನಾನು ಶ್ರೀರಾಮನವಮಿ ಹಬ್ಬದ ಪೂಜೆನ ಮಾಡ್ತಾ ಇದ್ದೀನಿ, ನನ್ನ ಪೂಜೆನ ಸ್ವೀಕರಿಸಿ ಆಶೀರ್ವದಿಸು ಅಂತ ಕೇಳ್ಕೊಳ್ಳಿ. ನನ್ನ ಮತ್ತು ನಮ್ಮ ಕುಟುಂಬದ ಮೇಲೆ ಯಾವಾಗಲೂ ಇರಲಿ ಅಂತ ಕೇಳ್ಕೊಳ್ಳಿ ಆಶೀರ್ವಾದವನ್ನು. ನಂತರ ಊದ್ಗಡ್ಡಿಯಿಂದ ಬೆಳಗಬೇಕು. ನಂತರ ಶ್ರೀರಾಮನ ಅಷ್ಟೋತ್ತರ ಹೇಳ್ಕೊಳ್ಳಿ, ಇಲ್ಲ ವಿಷ್ಣುವಿನ ಅಷ್ಟೋತ್ತರ ಅಥವಾ ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡಿ, ತುಂಬಾ ಒಳ್ಳೆಯದು. ನಂತರ ಹನುಮಾನ್ ಚಾಲೀಸ್ ಓದುವಂಥದ್ದು. ಈ ಥರ ಆ ದಿನ ರಾಮ ಭಜನೆ ಅಂದರೆ ರಾಮನಾಮವನ್ನು ಜಪ ಮಾಡೋದು. ಎಷ್ಟು ನಾವು ಈ ರೀತಿ ಜಪ ಮಾಡ್ತೀವೋ ಅಷ್ಟೂ ಒಳ್ಳೆಯದು. ಅಥವಾ ಇದು ಬರಲ್ಲ ಅಂದರೆ ಶ್ರೀರಾಮನ ತಾರಕ ಮಂತ್ರವನ್ನು ಹೇಳ್ಕೊಳ್ಳಿ. ಶ್ರೀರಾಮ ಜಯರಾಮ ಜಯ ಜಯ ರಾಮ ಅಂತ ನೂರ ಎಂಟು ಸಲ ಜಪ ಮಾಡಿ. ಆ ದಿನ ಪೂರ್ತಿ ಶ್ರೀರಾಮನ ಸ್ಮರಣೆಯಲ್ಲಿ ಇದ್ದರೆ ಒಳ್ಳೆಯದು. ಮನಸ್ಸನ್ನು ಬೇರೆ ಆಲೋಚನೆಗೆ ಅವಕಾಶ ಮಾಡಿಕೊಡ್ಬೇಡಿ. ಪೂಜೆ ಎಲ್ಲ ಮುಗಿದ ಮೇಲೆ ನೈವೇದ್ಯ ಮಾಡ್ಕೊಳ್ಳಿ. ನೀವು ಮಾಡಿರುವ ಸಿಹಿ ಪದಾರ್ಥಗಳು, ಹಾಲು, ಹಣ್ಣು, ಮಜ್ಜಿಗೆ, ಪಾನಕ, ಕೋಸಂಬರಿ ಏನು ಮಾಡಿರ್ತೀರೋ ಅದನ್ನೆಲ್ಲ ದೇವ್ರ ಮುಂದೆ ಇಟ್ಟು ನೈವೇದ್ಯವನ್ನು ತೋರಿಸಿ. ಆಮೇಲೆ ಮಹಾಮಂಗಳಾರತಿ ಮಾಡಿ ಮನೆಯವರೆಲ್ರಿಗೂ ಕೊಡಿ. ಮಹಾಮಂಗಳಾರತಿನ ಕೊಟ್ಬಿಟ್ಟು ನೈವೇದ್ಯ ಮಾಡಿರುವಂಥ ಪ್ರಸಾದನ ಒಂದು ಐದು ನಿಮಿಷ ಬಿಟ್ಟು ಎಲ್ರಿಗೂ ಹಂಚಿ, ನೀವು ತಿನ್ಬೋದು. ಸಮಯ ಇದ್ದರೆ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಎಲ್ರಿಗೂ ಆ ದಿನ ರಜಾ ದಿನ, ಎಲ್ಲರೂ ಫ್ರೀಯಾಗಿ ಇದ್ದೇ ಇರ್ತಾರೆ. ಕೆಲಸಕ್ಕೆ ಹೋಗೋರೇ ಆಗಿರಲಿ ಆ ದಿನ ಆರಾಮ್ಸೆ ದೇವರ ದರ್ಶನವನ್ನು ಮಾಡ್ಬೋದು. ಇನ್ನು ದೇವಸ್ಥಾನದಲ್ಲಿ ಭಜನೆಗಳು, ಕೀರ್ತನೆಗಳು ತುಂಬಾ ಚೆನ್ನಾಗಿರುತ್ತೆ. ಹೋಮ ಹವನ, ದೇವರ ಅಲಂಕಾರಗಳು ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಆ ರೀತಿ ಅಲಂಕಾರ ಮಾಡಿರ್ತಾರೆ. ಈ ದಿನ ಪೂರ್ತಿ ಶ್ರೀರಾಮ ಜಪವನ್ನು ಮಾಡ್ತಾ ಹಬ್ಬವನ್ನು ಆಚರಿಸೋಣ. ಇನ್ನು ಭಾನುವಾರ ಆರನೇ ತಾರೀಕು ಶ್ರೀರಾಮನವಮಿ ಹಬ್ಬ ಇರೋದ್ರಿಂದ ಯಾವುದೇ ಕಾರಣಕ್ಕೂ ನಾನ್ ವೆಜ್ಜನ್ನು ತಿನ್ನಲೇಬಾರ್ದು. ಏಕೆಂದರೆ ಭಾನುವಾರ ಕೆಲ್ಸಕ್ಕೆ ಹೋಗೋರಿಗೆಲ್ಲ ರಜಾ ಇರೋ ದಿನ. ಆದ್ದರಿಂದ ಆ ದಿನವೇ, ಭಾನುವಾರ ದಿನವೇ ರಾಮನವಮಿ ಇರೋದ್ರಿಂದ ಆ ದಿನ ಮಾತ್ರ ನಾನ್ ವೆಜ್ಜನ್ನು ತಿನ್ನಬಾರ್ದು. ಏಕೆಂದರೆ ಭಾನುವಾರದಂದು ನಾನ್ ವೆಜ್ ತಿನ್ನೋರು ತುಂಬ ಜನ ಇರ್ತಾರೆ. ಶ್ರೀರಾಮನವಮಿ ಹಬ್ಬ ಇರೋದ್ರಿಂದ ಆ ದಿನ ನಾನ್ ವೆಜ್ಜನ್ನು ತಿನ್ನಲೇಬಾರ್ದು. ಆಮೇಲೆ ಸಂಜೆ ಕೂಡ ಕೈಕಾಲು ಮುಖ ತೊಳ್ಕೊಂಡು ದೀಪ ಹಚ್ಚಿ ಒಂದು ಗ್ಲಾಸ್ ಹಾಲನ್ನು ಕಾಯಿಸ್ಬಿಟ್ಟು ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕಿ ನೈವೇದ್ಯ ಮಾಡ್ಕೊಳ್ಳಿ. ನೀವು ಏನೇ ನೈವೇದ್ಯ ಮಾಡಿಟ್ರು ಒಂದು ತುಳಸಿ ದಳನ ಹಾಕೋದನ್ನು ಮಾತ್ರ ಮರಿಬೇಡಿ. ಸಂಜೆ ನೈವೇದ್ಯ ಮಾಡಿರುವಂಥ ಹಾಲನ್ನು ಆನಂತರ ಮನೆ ಮಕ್ಕಳಿಗೆಲ್ಲ ಕುಡಿಯೋದಕ್ಕೆ ಕೊಡಿ, ಇಲ್ಲ ನೀವೇ ಅದು ಸರಿನೇ ಕುಡಿಬೋದು. ಇದಿಷ್ಟು ಕೂಡ ಶ್ರೀರಾಮನವಮಿ ಹಬ್ಬದ ಪೂಜೆಯ ಸರಳವಾದ ವಿಧಾನ. ಇವತ್ತಿನ ವಿಡಿಯೋದಲ್ಲಿ ಶ್ರೀರಾಮನವಮಿ ಹಬ್ಬ ಯಾವಾಗ, ಪೂಜೆ ಯಾವ ಥರ ಮಾಡ್ಕೋಬೇಕು, ಮತ್ತು ಯಾವ ಮಂತ್ರಗಳನ್ನು ಹೇಳ್ಕೋಬೇಕು, ಮತ್ತು ನಾಳೆ ಶನಿವಾರ ಯಾವ್ಯಾವ ಪದಾರ್ಥಗಳನ್ನು ತೊಗೊಂಡೋಗ್ಬಿಟ್ಟು ದೇವಸ್ಥಾನಕ್ಕೆ ಸೇವೆ ಸಲ್ಲಿಸಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಂಡಿದ್ದೀರಾ. ನಾಳೆ ಅಂತೂ ತಪ್ಪದೆ ಶನಿವಾರ ಈ ಪದಾರ್ಥಗಳನ್ನು ತೊಗೊಂಡೋಗ್ಬಿಟ್ಟು ನೀವು ದೇವಸ್ಥಾನಕ್ಕೆ ಕೊಡೋದನ್ನು ಮಾತ್ರ ಮರಿಬೇಡಿ.
ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಯಾಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲರಿಗೂ ಮತ್ತೊಮ್ಮೆ ಶ್ರೀರಾಮನವಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಜೈ ಶ್ರೀರಾಮ್.